ಕಲಬುರಗಿ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದ್ದು ಇಲ್ಲಿ ಆಡೋ ಹಗಲೇ ಜನಪೀಡಿತ ಪ್ರದೇಶದಲ್ಲಿ ಇವತ್ತು ದಿವಸ ಆಗ್ತಾ ಆಗ್ತಾಯಿವೆ ಬರಬರ ಹತ್ಯೆಗಳಾಗ್ತಾಯಿವೆ ಭ್ರಷ್ಟಾಚಾರ ತುಂಬಿ ಕುಳುಕ್ತಾ ಇದೆ ಮತ್ತು ಅಕ್ರಮ ಮರಳುಗಾರಿಕೆಯಿಂದ ಕೋಟ್ಯಾಂತರ ರೂಪಾಯಿ ತೆರಿಗೆ ವಂಚನೆ ಸರ್ಕಾರಕ್ಕೆ ಇದೆ ಮತ್ತು ವಿಶೇಷವಾಗಿ ಕೆಲವು ಸಾಮಾಜಿಕ ಸಮಾಜಘಾತುಕ ಶಕ್ತಿಗಳಿಂದ ಡ್ರಗ್ಸ್ ಅಫಿಮು ಅಂತ ಏನು ದೇಶದ್ರೋಹಿ ಕೆಲಸಗಳು ಇವತ್ತಿನ ದಿವಸ ಎಲ್ಲಗ ಕೂಡ ಇವತ್ತು ಸನ್ಮಾನ್ಯ ಉಸ್ತುವಾರಿ ಸಚಿವರಾದಂಥ ಪ್ರಿಯಾಂಕ ಖರ್ಗೆ ಆಪ್ತರಿಂದ ಆಗ್ತಾಯಿವೆ ಇವೆಲ್ಲ ಆದರೂ ಕೂಡ ಇವತ್ತು ಏನೂ ಆಗಿಲ್ಲ ಅಂತ ತಿಳ್ಕೊಂಡು ರಾಷ್ಟ್ರ ಮತ್ತು ರಾಜ್ಯ ರಾಜಕಾರಣದ ಆದರ್ಶ ಪಾಠ ಹೇಳ್ತಿರುವಂಥ ಸನ್ಮಾನ್ಯ ಪ್ರಿಯಾಂಕಾ ಖರ್ಗೆಜಿಯವರು ಇವತ್ತಿನ ದಿವಸ ನೈತಿಕ ಹೊಣೆಯನ್ನು ಹೊತ್ತುಕೊಂಡು ಇವತ್ತ ರಾಜೀನಾಮೆಯನ್ನು ನೀಡಬೇಕು ಅದರ ಜೊತೆಯಾಗಿ ಅವರ ಗುಲಾಮರಂತೆ ವರ್ತಿಸ್ತಿರುವಂಥ ಜಿಲ್ಲಾಧಿಕಾರಿಗಳು ಜಿಲ್ಲಾ ವರಿಷ್ಠ ಎಸ್ ಪಿ ವರಿಷ್ಠ ಅಧಿಕಾರಿಗಳು ಇನ್ನಿತರ ಅಧಿಕಾರಿಗಳು ಇವತ್ತಿನ ದಿವಸ ಇವತ್ತು ತಮ್ಮ ಕುರ್ಚಿ ಖಾಲಿ ಮಾಡಿ ಮನೆಗೆ ಹೋಗಬೇಕು ಸಾರ್ವಜನಿಕರ ಸೇವೆಗಾಗಿ ಬಂದಂಥ ತಾವು ಸಾರ್ವಜನಿಕ ರಕ್ಷಣೆಗಾಗಿ ಬಂದಂಥ ತಾವು ಸಾರ್ವಜನಿಕ ದುಡ್ಡಿನಲ್ಲಿ ಇವತ್ತಿನ ದಿವಸ ತಮ್ಮ ಸ್ಯಾಲ್ರಿ ತೆಗೆದುಕೊಳ್ಳುವಂಥ ತಾವು ಯಾರ್ದೋ ಒಬ್ಬ ಸಚಿವರ ಪ್ರಭಾವಕ್ಕೆ ಒಳಗಾಗಿ ಒಬ್ಬ ರಾಜಕಾರಣಿಗಳ ಪ್ರಭಾವಕ್ಕೆ ಒಳಗಾಗಿ ಇವು ಇವತ್ತು ನೀವು ಗುಲಾಮರಂತೆ ವರ್ತಿಸಿ ಇವತ್ತಿನ ದಿವಸ ಈ ಈ ಒಂದು ಕಲಬುರಗಿ ಜಿಲ್ಲೆಯಲ್ಲಿ ಅರಾಜಕತೆ ಸೃಷ್ಟಿಯಾದರೂ ಕೂಡ ಇವತ್ತಿನ ದಿವಸ ತಾವು ಯಾವುದೇ ಒಂದು ಕ್ರಮ ತೆಗೆದುಕೊಳ್ಳಿರೋದು ರಾಜಕೀಯ ಸಂಗತಿಯಾಗಿದೆ ಏನಾಗ್ತಾ ಇದೆ ಕಲಬುರಗಿ ಜಿಲ್ಲೆಯಲ್ಲಿ ಇವತ್ತ ಏನು ಇಂಥ ಪ್ರಿಯಾಂಕಾ ಖರ್ಗೆ ಅವರ ಆಪ್ತರು ಶಾಸಕ ಅಲ್ಲಂ ಪ್ರಭುವರ ಪರಮಾಪ್ತರು ಲಿಂಗರಾಜ್ ಕಣ್ಣಿಯವರು ಏನು ಸೌತ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಇವತ್ತು ನಿಮ್ಮ ಜೊತೇಲಿ ಇರ್ತಾರೆ ಚಂತಕ್ಕೆ ಅವ್ರು ಮಾಡೋಂಥ ಚಟುವಟಿಕೆ ನನಗೆ ಗೊತ್ತಿಲ್ಲ ಅವ್ರು ಏನು ಮಾಡ್ತಾಯಿದ್ರು ಈ ಹಿಂದೆ ಎಂಟು ತಿಂಗಳ ಹಿಂದೆ ಕೂಡ ಡ್ರಗ್ಸ್ ಕ್ಯಾಪ್ಸೂಲ್ ಕೇಸಲ್ಲಿ ಇವತ್ತು ಕಲಬುರಗಿ ಪೊಲೀಸರು ಇವತ್ತು ಶಾಸಕರ ಒಂದು ಮಧ್ಯಸ್ಥಿಕೆಯಲ್ಲಿ ಇವತ್ತು ಏನು ನ್ಯಾಯ ಮಾಡಿ ಇವತ್ತಿನ ದಿವಸ ಬಿಡುಗಡೆ ಮಾಡಿದಂಥ ಇವತ್ತು ಉದಾಹರಣೆಗಳಿಲ್ಲ ಅಷ್ಟು ಕೂಡ ಇವತ್ತಿನ ದಿವಸ ಇವರಂತೂ ಏನು ಮಾಡೋಲ್ಲ ಯಾಕಂದರೆ ಇವರು ಏನು ಮಾಡಿದ್ರು ಕೂಡ ಭಾರಾಕೂನ್ ಮಾಫ್ ಅವರು ಗಾಂಜಾ ಮಾರ್ತಾರ ಯಾರು ಮಟ್ಕ ಮಾಡ್ತಾರ ಯಾರು ಜೂಸ್ ಮಾಡ್ತಾರ ಯಾರು ಕ್ಲಬ್ ಮಾಡ್ತಾರ ಯಾರು ಇಲ್ಲಿಗಲ್ ಶ್ಯಾಂಡ್ ಮಾಫಿಯಾ ಮಾಡ್ತಾರ ಯಾರು ಭ್ರಷ್ಟಾಚಾರ ಮಾಡ್ತಾರ ಎಲ್ಲರೂ ಕೂಡ ಅವರು ಇದ್ದು ಅವ್ರ ಬಲ್ಲಿದ್ದು ಅವ್ರು ಏನೇ ಮಾಡಿದ್ರು ಕೂಡ ಭಾರಕೂನ್ ಮಾಫ್ ಮತ್ತು ಅವ್ರ ಬಲ್ ಇದ್ದವರೇ ಎಲ್ಲ ಹಳ್ಳಿಗಳಿಗೂ ಕೂಡ ಸರಿ ಮಾರಬೇಕು ಎಲ್ಲ ಹಳ್ಳಿಗಳಾಗ ಚಿತಾಪುರ ಮತಕ್ಷೇತ್ರದಲ್ಲಿ ಹೋರಿ ಅವ್ರ ಹಿಂಬಾಲಕರಿಂದ ಎಲ್ಲ ಹಳ್ಳಿಗಳಿಗೂ ಕೂಡ ಸರಿ ಸಪ್ಲೈ ಆಗಬೇಕು ಒಂದು ವೇಳೆ ಬೇರೆದವ್ರು ಯಾರಾದರೂ ಸರಿ ಇಲ್ಲಿಗಲ್ ಆದರೂ ಸಪ್ಲೈ ಮಾಡಿದ್ರು ಅದು ಸೀದಾ ಅವ್ರಿಗೆ ಒಳಗಾಗ್ತದೆ ಅವ್ರು ಎಷ್ಟಕ್ಕೆ ಇಲ್ಲಿಗಲ್ ಮಾಡ್ಲಕ್ಕ ಆದ್ರೆ ಅದು ಅದು ಸಕ್ರಮ ಈ ರೀತಿಯಾದಂಥ ಒಂದು ಆತ್ಮವಂಚನೆ ಮಾಡಿಕೊಂಡು ಇವತ್ತು ಆದರ್ಶ ಪಾಠ ಹೇಳುವಂಥ ಸನ್ಮಾನ್ಯ ಪ್ರಿಯಾಂಕ ಖರ್ಗೆ ಅವ್ರಿಗೆ ಜಿಲ್ಲಾ ಉಸ್ತುವಾರಿ ಮಂತ್ರಿ ಆದಂಥ ಯಾವುದೇ ಒಂದು ನೈತಿಕತೆ ಇಲ್ಲ ಆದ್ದರಿಂದ ಏನು ಇವತ್ತಿನ ದಿವಸ ಸಮಾಜ ಘಾತುಕ ಶಕ್ತಿಯಾದಂಥ ಏನು ಈ ಲಿಂಗರಾಜ ಅವರು ಕಣ್ಣಿಯವರು ಅವರು ಏನು ಮಾಡಿದಾರ ಆ ಒಂದು ಜಾಲವನ್ನು ಇವತ್ತು ಸಂಪೂರ್ಣವಾಗಿ ಇವತ್ತಿನ ಸಹ ತನಿಖೆ ಮಾಡಿದ್ರು ಮೊನ್ನೆ ಏನು ಮಹಾರಾಷ್ಟ್ರ ಮುಖ್ಯಮಂತ್ರಿಗಳಲ್ಲಿ ನಾವು ವಿನಂತಿ ಮಾಡ್ಕೋತಾ ಇದ್ದೀನಿ ಸಾಧ್ಯ ಆದರೂ ಕೂಡ ನಾವು ಕೂಡ ಹೋಗಿ ಬರ್ತಾಯಿದ್ದೀವಿ ಈ ಒಂದು ಘಟನೆ ಏನಾದ ಈ ಒಂದು ಡ್ರಗ್ಸ್ ಮಾಫಿಯಾ ಅನ್ನೋದ ಇದು ಇವತ್ತಿನ ದಿವಸ ಸಿ ಬಿ ಐ ತನಿಖೆಗೆ ಹೋಗ್ತದೆ ಎರಡನೇ ವಿಷಯ ಇಂಪಾರ್ಟೆಂಟ್ ವಿಷಯ ಅಂದರೆ ಏನು ಚಿಕ್ಕಾಪುರ ತಾಲೂಕಿನಲ್ಲಿ ಇವತ್ತ ಅಕ್ರಮ ಮತ್ತು ಅನಧಿಕೃತವಾಗಿ ಇವತ್ತ ರಾಜಾರೋಷವಾಗಿ ಮರಳುಗಾರಿಕೆ ನಡೀತಾ ಇದೆ ಅಂತ ತಿಳ್ಕೊಂಡು ಏಪ್ರಿಲ್ ಏಳನೇ ತಾರೀಕು ದಿವಸ ನಾವು ಹೋರಾಟ ಮಾಡುವ ಮುಖಾಂತರ ಆ ಒಂದು ರಾಗಿಣಾ ನದಿಯಲ್ಲಿ ಇರುವಂಥ ಮರಳು ಇವತ್ತಿನ ಸಹ ಸಂಪೂರ್ಣವಾಗಿ ಬರಿದು ಮಾಡಿ ಮತ್ತು ಹನ್ನೆರಡು ಪಟ್ಟ ಜಮೀನುಗಳಲ್ಲಿ ಅಕ್ರಮ ಮರಳುಗಾರಿಕೆ ಮಾಡ್ತಾರೆ ಹೋರಾಟ ಮಾಡಿದ ಹಿನ್ನೆಲೆಯಲ್ಲಿ ಅದನ್ನು ನಿರ್ಮಿಸಲಾಗಿದೆ ತದನಂತರ ನಮ್ಮ ಈ ಹೋರಾಟದ ಪ್ರತಿಫಲವಾಗಿ ಇವತ್ತ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ತಾಂತ್ರಿಕ ತಜ್ಞರು ವಿಜ್ಞಾನಿಗಳು ಬಂದು ಇವತ್ತು ಜಂಟಿ ನಮ್ಮ ಜೊತೆ ಜಂಟಿ ಸರ್ವೆ ಮಾಡಿದಾಗ ಅಲ್ಲಿ ಅವರು ಏನು ಎಪ್ರಿಲ್ ಹದಿನಾರು ಹದಿನೇಳು ಸಾರಿ ಮೇ ಹದಿನಾರು ಹದಿನೇಳು ಹದಿನೆಂಟನೇ ತಾರೀಕಿಗೆ ಅವರು ಸುಮಾರು ಐವತ್ತು ಕಿಲೋಮೀಟರ್ವರೆಗೆ ತಿರುಗಾಡಿ ಸರ್ವೆ ಮಾಡಿದಾಗ ಆ ಸರ್ವೇ ಅಲ್ಲಿ ಕ್ಲಿಯರಾಗಿ ಉಲ್ಲೇಖ ಮಾಡಿದ್ದಾರೆ ಕಾಗಿನಾ ನದಿಯಲ್ಲಿ ಏನು ಕೆ ಆರ್ ಐ ಡಿ ಎಲ್ದವರು ಏನು ಗುತ್ತಿಗೆ ತೆಗೆದುಕೊಂಡಿದ್ದಾರೆ ಅವರು ಇವತ್ತು ನಿಮಿಷ ಮಾನವ ಶಕ್ತಿಗೆ ಅಂದಾಜಿಸಲಾಗದಷ್ಟು ಇವತ್ತಿನ ದಿವಸ ಅಕ್ರಮ ಅನಧಿಕೃತವಾಗಿ ಮರುಗಾರಿಕೆ ಮಾಡಿದ್ದಾರೆ ಮತ್ತು ಸಂಪನ್ಮೂಲ ವಿಮೋಚನೆ ನಿಯಮಗಳನ್ನು ಸಂಪೂರ್ಣವಾಗಿ ಉಲ್ಲಂಘನೆ ಮಾಡಿದ್ದಾರೆ ಆದ್ದರಿಂದ ಇವರ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಬೇಕನ್ನುವಂಥ ಒಂದು ವರದಿ ಒಂದೂರ ಐದು ಪುಟಗಳ ವರದಿ ಜೂನ್ ನಾಲ್ಕನೇ ತಾರೀಕಿನ ದಿವಸ ಏನು ಕರ್ನಾಟಕ ಸರ್ಕಾರಕ್ಕೆ ಸಲ್ಲಿಕೆಯಾಗಿ ಕರ್ನಾಟಕ ಸರ್ಕಾರದಲ್ಲಿರುವಂಥ ಮಾನ್ಯ ನಿರ್ದೇಶಕರ ಗಡಿ ಮತ್ತು ಭೂ ವಿಜ್ಞಾನ ಇಲಾಖೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರೆದು ಈ ಬಗ್ಗೆ ಕ್ರಮ ತೆಗೆದುಕೊಳ್ಳ್ರಿ ಅಂತ ಹೇಳಿದ್ರು ಕೂಡ ಇಲ್ಲಿವರೆಗೆ ಜಿಲ್ಲಾಧಿಕಾರಿಗಳು ಇವತ್ತ ಎರಡು ಸಾವಿರ ನೂರು ಕೋಟಿ ರೂಪಾಯಿ ಇವತ್ತ ಏನು ಅಕ್ರಮ ವಾಹನಗಾರಿಕೆ ಆಗಿದ್ದು ಸಾಬೀತಾದರೂ ಕೂಡ ಆ ಒಂದು ಸ್ಥಳಕ್ಕೆ ಇವತ್ತು ಕೂಡ ವಿಜಿಟ್ ಮಾಡಿಲ್ಲ ಸಣ್ಣ ಸಣ್ಣ ಘಟನೆ ಆದ್ರೆ ಇವರು ಎಲ್ಲ ಕಡೆ ವಿಜಿಟ್ ಮಾಡ್ತಾರೆ ಬೀಯಿಂಗ್ ಎಡ್ ಟಾನ್ಸ್ಪೋರ್ಟ್ ಕಮಿಟಿ ಚೇರ್ಮನ್ ನೀವು ಯಾಕೆ ಆ ಸ್ಥಳಕ್ಕೆ ಹೋಗಿಲ್ಲ ನೀವು ಯಾಕೆ ಒಬ್ಬರೇ ಒಬ್ಬ ಅಧಿಕಾರಿಗಳ ಮೇಲೆ ನೀವು ಕ್ರಮ ತೆಗೆದುಕೊಂಡಿಲ್ಲ ಇದೇ